ಪಂಚಮಸಾಲಿ ಪ್ರತಿಭಟನೆ ದುರುದ್ದೇಶ ಪೂರ್ವಕ ಲಾಠಿ ಚಾರ್ಜ್ ಖಂಡನೀಯ, ಮುಖಂಡರ ಆಕ್ರೋಶ. ಬೆಳಗಾವಿಯಲ್ಲಿ ಪಂಚಮಸಾಲಿ ಸಮಾಜದ ಜಗದ್ಗುರು ಜಯಮೃತ್ಯುಂಜಯ ಶ್ರೀಗಳ ನೇತೃತ್ವದಲ್ಲಿ ಪಂಚಮಸಾಲಿ ಸಮಾಜಕ್ಕೆ ಟು ಎ ಮೀಸಲಾತಿ ನೀಡುವುದನ್ನು ಆಗ್ರಹಿಸಿ ನಡೆಯುತ್ತಿರುವ ಹೋರಾಟವನ್ನು ಹತ್ತಿಕ್ಕುವ ದುರುದ್ದೇಶದಿಂದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅಮಾನವೀಯ ರೀತಿಯಲ್ಲಿ ಲಾಠಿಚಾರ್ಜ್ ಮಾಡಿಸಿದ್ದು ಘಟನೆಯನ್ನ ಸಮಾಜವು ತೀವ್ರವಾಗಿ ಖಂಡಿಸುತ್ತದೆ ಎಂದರು. ಮುಖಂಡರು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಪಕ್ಷ ಹಾಗೂ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಪಶ್ಚಾತ್ತಾಪ ಪಡಬೇಕಾಗುತ್ತದೆ ಎಂದು ಪಂಚಮಸಾಲಿ ಸಮಾಜದ ಕೂಡ್ಲಿಗಿ ತಾಲೂಕಿನ ಹೋರಾಟಗಾರರು ಎಚ್ಚರಿಸಿದ್ದಾರೆ. ಅವರು ಬೆಳಗಾವಿಯಲ್ಲಿ ಜರುಗಿರುವ ಲಾಠಿ ಚಾರ್ಜ್ ಪ್ರಕರಣ ಖಂಡಿಸಿ ಹಾಗೂ ಪಂಚಮಸಾಲಿ ಸಮಾಜಕ್ಕೆ ಟು ಎ ಸ್ಥಾನ ಕಲ್ಪಿಸುವಂತೆ ಸರ್ಕಾರಕ್ಕೆ ಒತ್ತಾಯಿಸಿ ಪ್ರತಿಭಟನೆ ನಡೆಸಿ ಮುಖ್ಯಮಂತ್ರಿಗಳಿಗೆ ಪತ್ರ ಬರೆದಿದ್ದಾರೆ. ಮನವಿ ಪತ್ರವನ್ನ ಗ್ರೇಡ್ ಟು ತಹಸೀಲ್ದಾರರಾದ ವಿಕೆ ನೇತ್ರಾವತಿ ಅವರಿಗೆ ನೀಡಿದ್ದಾರೆ. ತಹಸೀಲ್ದಾರರ ಮುಖಾಂತರ ಮನವಿ ಪತ್ರಕ್ಕೆ ಮುಖ್ಯಮಂತ್ರಿಗಳಿಗೆ ರವಾನಿಸಲು ತಿಳಿಸಿದ್ದಾರೆ. ಪಟ್ಟಣ ಸೇರಿದಂತೆ ತಾಲೂಕಿನ ಪಂಚಮಸಾಲಿ ಸಮಾಜದ ಮುಖಂಡರು ಬೆಳಗಾವಿ ಲಾಠಿ ಚಾರ್ಜ್ ಘಟನೆಯನ್ನ ಖಂಡಿಸಿ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಸರ್ಕಾರದ ವಿರುದ್ಧ ಘೋಷಣೆಗಳನ್ನು ಕೂಗಿ ಪ್ರತಿಭಟನೆ ಮೆರವಣಿಗೆ ನಡೆಸಿ ಅಂತಿಮವಾಗಿ ತಹಸೀಲ್ದಾರರಿಗೆ ತಮ್ಮ ಹಕ್ಕೊತ್ತಾಯ ಪತ್ರ ನೀಡಿದರು. ಪ್ರತಿಭಟನೆಯಲ್ಲಿ ಪಂಚಮಸಾಲಿ ಸಮಾಜದ ಜಿಲ್ಲಾ ಗೌರವಾಧ್ಯಕ್ಷ ಮೊರಬ ಶಿವಣ್ಣ, ತಾಲೂಕು ಅಧ್ಯಕ್ಷ ತರಕಾರಿ ರೇವಣ್ಣ, ಕಾರ್ಯದರ್ಶಿ ಎನ್ಜಿ ರಮೇಶ್, ಕುಗುಳಿ ಮಂಜುನಾಥ್, ಎಸ್ಟಿ ಮೋರ್ಚಾ ರಾಜ್ಯಾಧ್ಯಕ್ಷ ಬಂಗಾರು ಹನುಮಂತು, ಅಖಿಲ ಭಾರತ ವೀರಶೈವ ಮಹಾಸಭಾ ತಾಲೂಕು ಅಧ್ಯಕ್ಷ ಸುನೀಲ್ ಗೌಡ, ಗುಳ್ಗಿ ವೀರೇಶ್, ಟಿಜಿ ನಾಗರಾಜ್ ಗೌಡ, ಪತ್ರಕರ್ತ ಗುಡೇಕೋಟೆ ಎಲೆ ನಾಗರಾಜ್, ಗಿರೀಶ್ ಸೇರಿದಂತೆ.
ಒಂದು ಅಭಿವೃದ್ಧಿಗಾಗಿ ಶ್ರಮಿಸಿದಂತ ಶ್ರೀ ಮೃತ್ಯುಂಜಯ ಸ್ವಾಮೀಜಿಯವರ ಪರವಾಗಿ ಮೊನ್ನೆ ಏನು ನಡೀತೋ ಅಧಿವೇಶನದ ಹೊರಗಡೆ ಲಾಠಿ ಚಾರ್ಜ್ ಮಾಡಿದಂತ ಸರ್ಕಾರದ ದಬ್ಬಾಳಿಕೆಯನ್ನು ವಿರೋಧಿಸಿ ಇವತ್ತು ನಾವು ಮೆಮೊರಂಡಮ್ ತಹಸೀಲ್ದಾರ್ ಅವರಿಗೆ ಕೊಟ್ಟಿದ್ದೇವೆ. ಈಗ ಅವರು ನಮಗೆ ಟೂ ಎ ಮೀಸಲಾತಿ ಕೊಡದಿದ್ರೆ ನಮ್ಮ ಪಂಚಮಸಾಲಿ ವೀರಶೈವ ಎಲ್ಲ ಸಚಿವರು, ಶಾಸಕರು ಅವರಿಗೆ ಮನವರಿಕೆ ಮಾಡಿಕೊಟ್ಟು ಕೊಡದಿದ್ರೆ ರಾಜೀನಾಮೆ ಕೊಡಬೇಕಂತ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳುತ್ತೇನೆ. ಜೈ ಪಂಚಮಸಾಲಿ.
ರಾಜ್ಯಾದ್ಯಂತ ಶಾಂತಿಯುತವಾಗಿ ಹೋರಾಟ ಮಾಡ್ತಾರೆ ಮೃತ್ಯುಂಜಯ ಸ್ವಾಮಿಯವರು ನಾಲ್ಕು ವರ್ಷದಿಂದ ಹೋರಾಟ ಮಾಡ್ತಾ ಬಂದ್ರು. ಯಾವುದೇ ಸರ್ಕಾರಗಳಲ್ಲಿ ಇಲ್ಲಿ ಎಲ್ಲ ಭೇದ ಭಾವ ಯಾವುದೇ ಜಾತಿಯಿಂದಲ್ಲ, ಒಂದು ಪಾರ್ಟಿಯಿಂದಲ್ಲ, ನಾವೆಲ್ಲ ಪಾರ್ಟಿಯವರು ಕೂಡ ಭೇದ ಭಾವದಿಂದ ಸಮಾಜದ ಒಂದು ಒಳಿತಿಗಾಗಿ, ನಾಳೆ ನಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ಯು ಎ ಕೇಳಿಲ್ಲ. ನಾವು ರಾಜಕಾರಣದ ಯಾವುದೇ ಒಂದು ರಾಜಕಾರಣ ಭವಿಷ್ಯಕ್ಕೋಗಿ ನಮ್ಮ ಸ್ವಾಮಿ ಕೇಳಿಲ್ಲ. ನಾವು ಕೇಳ್ತಕ್ಕಂಥ ಟು ಎ ಏನಪ್ಪಾ ಅಂದ್ರೆ ಬರೀ ನಮ್ಮ ಮಕ್ಕಳ ಮಕ್ಕಳ ಭವಿಷ್ಯಕ್ಕಾಗಿ, ನಾಳೆ ನಾವು ರಾಜಕ್ಕಾಗಿ ರಾಜಕಾರಣಕ್ಕೆ ಯಾರು ಓಬಿಸಿ ಬೇಕಂತ ಕೇಳಿಲ್ಲ. ನಮ್ಮ ಸ್ವಾಮಿ ಕದ ಖಂಡಿತವಾಗಿದ್ದಾರೆ ನಮ್ಮ ಮುಂದಿನ ಮಕ್ಕಳ ಭವಿಷ್ಯಕ್ಕಾಗಿ. ಅಂತ ಒಂದು ನಾಲ್ಕು ವರ್ಷದ ಹೋರಾಟದಲ್ಲಿ ಎಲ್ಲ ಸರ್ಕಾರಗಳು ಬಂದಿದ್ದಾರೆ. ಬಂದ ಹೋರಾಟಕ್ಕೆ ಇದು ಸ್ವತಂತ್ರ ಇದೆ. ಆದ್ರೆ ಟ್ಯಾಕ್ಟ್ರಿ ಐದು ಸಾವಿರ ಟ್ಯಾಕ್ಟ್ರಿ ಎಂಬತ್ತು ಹೋಯ್ತು. ನಾವು ಶಾಂತಿಯುತ ಮಾಡ್ಬೇಕಾದ್ರೆ ನಮ್ಮ ಜೀವನ ಇರ್ತದೆ. ಇದ್ದಾಗ ಮುಂದುವರೆದು ಹೋದಾಗ ಅವ್ರು ಲಾಠಿ ಚಾರ್ಜನ್ನ ಮಾಡಿ ದಿಕ್ಕಾಪಾಲನ್ನು ಓಡ್ತಕ್ಕಂಥ ಕೆಲಸ ನಾವು ಯಾರು ಮಾಡಿಲ್ಲ.
ಹತ್ತು ಲಕ್ಷ ಜನ ಸೇರಿದಾಗೂ ಮಾಡಿಲ್ಲ. ಯಾವತ್ತು ಈ ಸಮಾಜ ಎಲ್ಲ ಸಮಾಜದ ಜೊತೆಗೆ, ಎಲ್ಲ ಬಂಧುಗಳ ಜೊತೆಗೆ ನ್ಯಾಯಯುತವಾಗಿ ಹೋರಾಟ ಮಾಡ್ತೀವಿ. ಅನ್ಯ ಸಮಾಜಕ್ಕೆ ನಾವು ಬಹುಸಂಖ್ಯಾತ ಸಮಾಜ ಇದ್ರೆ ಅನ್ಯ ಸಮಾಜ ಜೊತೆಗೆ ಏನಾದರೂ ಅನ್ಯಾಯ ಆದ್ರೆ ಆ ಸಮಾಜಕ್ಕೆ ಕೈ ಎತ್ತಿ ನಿಲ್ಲುವರು ಅದು ಪಂಚಮಸಾಲಿ ಸಮಾಜ ಅಂತ ಹೇಳಕ್ಕೆ ವೀರಶೈವ ಸಮಾಜ. ನಾವು ಇವತ್ತು ಅಖಿಲ ಭಾರತ ವೀರಶೈವ ಕೂಡ ಎಲ್ಲ ಸಮಾಜದಲ್ಲಿ ಯಾರು ಬಡವರಿದ್ದಾರೋ ಅವ್ರು ಸಿಗ್ಬೇಕಂತ ನಮ್ಮ ಸಂಘ ಇದೆ. ಬರೀ ಪಂಚಮಸಾಲಿ ಅಲ್ಲ, ನಮ್ಮ ಟು ಎ ಸೇರಿಸಿ ಇವ್ರು ಏನು ಮಾಡ್ಬೇಕಾಗಿಲ್ಲ. ಟು ಎ ಅಂತೇಳಿ ಗೆಜೆಟ್ ಸೇರಿಸಿದ್ರೆ ಮುಂದೆ ಸೆಂಟ್ರಲ್ ಹೋರಾಟ ಮಾಡ್ಬೇಕಾಗಿರೋದು ನಮ್ಮೆಲ್ಲ ಅಖಿಲ ಭಾರತ ವೀರಶೈವ ಸಮಾಜ. ಆದ್ರಿಂದ ಇವರು ಸೇರ್ಸಕ್ಕೆ ಎಲ್ಲವೂ ನಮಗೆ ತೊಂದರೆ ಕೊಡ್ತಾ ಬಂತಾರೆ. ನಾಳೆ ಮಾತಾಡೋ ಚರಣೆಯಲ್ಲಿ ಬಂದಾಗ ವೀರಶೈವ ಸಮಾಜ ಬೇಕು. ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಅಕ್ಕನವರು, ವಿಜಯೇಂದ್ರ ಕಾಶಪ್ಪನವರು, ಎಂ ಬಿ ಪಾಟೀಲ್ನವರು, ಡಿ ಸಿ ಪಾಟೀಲ್ ಎಲ್ಲರೂ ಬಂದು ಆಗ್ತಿದ್ರು. ಇವತ್ತು ಎಲ್ಲಿ ಹೋಗಿದೆ ನಿಮ್ದು? ಏನಾಗಿದೆ ನಿಮಗೆ? ರಾಜಕಾರಣ ಇಲ್ಲದ್ರೆ ಸೋಲ್ತೀವಿ, ಗೆಲ್ತೀವಿ, ಇಲ್ಲದ್ರೆ ಸಮಾಜದ ಮುಂದೆ ಸುಮ್ಮನೆ ಬನ್ನಿ, ಏನೂ ಆಗಲ್ಲ. ಇವತ್ತು ಅವತ್ತು ಹೋರಾಟ ಮಾಡಿದ್ರೆ ಇವತ್ತು ಸುಮ್ಮನೆ ಇರೋದಕ್ಕೆ ಕಾರಣ ಹೇಳ್ಬೇಕು ನೀವು. ಮಾಧ್ಯಮದ ಮುಖಾಂತರ ಹೇಳ್ತಾ ಇದ್ದೀನಿ, ಇವರು ಕಾರಣ ಹೇಳಿದ್ರೆ ನಾನೊಬ್ಬ ತಾಲೂಕು ಅಧ್ಯಕ್ಷನಾಗಿ ವಿಜಯೇಂದ್ರ ಕಾಶಪ್ಪನವರಿಗೆ, ಲಕ್ಷ್ಮೀ ಹೆಬ್ಬಾಳ್ಕರ್ನವರಿಗೆ ಮತ್ತು ಅನೇಕ ಸಚಿವರು ನಮ್ಮ ಯುವಕರ ಸಚಿವರಿದ್ದಾರೆ, ಅವ್ರಿಗೆ ಶಿವಾನಂದ ಪಾಟೀಲ್ ಅವ್ರಿಗೆ ಕೇಳ್ತಾ ಇದ್ದೀನಿ, ದಯಮಾಡಿ ನಿಮಗೆ ಕೈ ಮುಗಿದು ಬೇಡ್ತಾ ಇದ್ದೀನಿ, ನೀವುಗಳು ಯಾವುದೇ ಕಾರಣಕ್ಕೆ ಈ ಸಮಾಜದ ಒಂದು ರಾಜಕಾರಣಕ್ಕಾಗಿ ದುಡಿಬೇಡಿ. ನಾವು ಕೂಡ ಈ ಸಮಾಜಕ್ಕಾಗಿ ದುಡಿಯೋಣ, ಆ ಸಮಾಜ ನಮ್ಗೆ ಏನ್ ಬೇಕಾದ್ರೂ ಮಾಡುತ್ತೆ ಅಂತ ಹೇಳ್ತಾ ಈ ಸಮಾಜಕ್ಕೆ ನಮಗೆ ಸಿದ್ದರಾಮಯ್ಯ ಅವರು ಒಂದು ಒಂದು ಏನ್ ಲಾಠಿ ಚಾರ್ಜ್ ಮಾಡಿಸಿದಾರೋ ಅವರು ಅಮಾಯಕವಾದ ಲಾಠಿ ಚಾರ್ಜ್. ಸತ್ಯವಾಗಿ ಮಾತಾಡ್ತೀನಿ, ವೀರಶೈವ ಸಮಾಜವನ್ನ ಈ ಸಿದ್ದರಾಮಯ್ಯ ಅವರು ತುಳಿತಾ ಬಂದಿದ್ದಾರೆ. ಯಾವುದೇ ಕಾರಣಕ್ಕೂ ನಮ್ಮ ವೀರಶೈವ ಸಮಾಜ ಅಂತ ಸಿದ್ದರಾಮಯ್ಯ ಅವರು ಧಿಕ್ಕಾರ. ಅದೇ ರೀತಿಯಾಗಿ ಈ ಸಮಾಜಕ್ಕೆ ಟೂ ಎ ಸಿಗತಕ್ಕನ ಇಲ್ಲಿಂದ ಇನ್ನ ಎಷ್ಟೇ ವರ್ಷ ಆದ್ರೂ ಸಮಾಜ ಟೂ ಎ ಸಿಗತಕ್ಕನ ತಾಲೂಕು ಮಟ್ಟ, ಗ್ರಾಮ ಮಟ್ಟ, ಹೋಬಳಿ ಮಟ್ಟದಲ್ಲಿ ಕೂಡ ಈ ಹೋರಾಟ ದಿನ ಇರುತ್ತೆ ಅಂತ ಹೇಳ್ತಾ ನಾವು ಮಾತಾಡೋಕೆ ಅವಕಾಶ ಕೊಟ್ಟ ಮತ್ತು ಎಲ್ಲ ಸಮಾಜ ಬಂಧುಗಳು, ಎಲ್ಲ ಸಮಾಜದವರು ಮತ್ತು ಅಖಿಲ ಭಾರತ ವೀರಶೈವ ಮತ್ತು ಅನ್ಯ ಸಮಾಜದವರು ನಮಗೆ ಯಾವತ್ತೂ ಕೂಡ ಈ ಬೆಂಬಲ ಬೇಕಂತ ಕೇಳ್ತಾ, ನಿಮ್ ಜೊತೆ ನಿಮಗೇನಾದ್ರೂ ಕಷ್ಟ ಬಂದಾಗ ನಮ್ಮ ಬೆಂಬಲ ಇರುತ್ತೆ. ಈಗ ನಮಗೆ ಕಷ್ಟ ಬಂದಿದೆ, ಅನ್ಯ ಸಮಾಜದವರು ಬೆಂಬಲ ಕೈ ಜೋಡಿಸ್ಬೇಕಂತ ಕೇಳ್ತಾ ನಾನು ಮಾತಾಡೋಕೆ ಅವಕಾಶ ಕೊಟ್ಟ ಮನವಿ ಪತ್ರವನ್ನು ತಹಸೀಲ್ದಾರ್ ಮುಖಾಂತರ ರಾಜ್ಯಪಾಲರಿಗೆ ಮುಟ್ತೀವಿ. ತಾವೆಲ್ಲರೂ ಸಹಕರಿಸೋದಕ್ಕೆ ನಾನು ಮಾತಾಡೋಕೆ ಅವಕಾಶ ಕೊಟ್ಟು ತಮ್ಮೆಲ್ಲರಿಗೂ ಧನ್ಯವಾದಗಳು.
ಸುಮಾರು ಮೂವತ್ತು ವರ್ಷಗಳಿಂದ ನಾವೇನು ಟೂ ಎ ಮೀಸಲಾತಿಗಾಗಿ ಹೋರಾಟ ಮಾಡ್ತಾ ಬಂದಿದ್ದೇವೆ. ಅದೇ ರೀತಿಯಾಗಿ ಬೆಳಗಾವಿನಲ್ಲಿ ಅಧಿವೇಶನ ನಡಿಬೇಕಾದ್ರೆ ಚಳಿಗಾಲ ಅಧಿವೇಶನದಲ್ಲಿ ನಮ್ಮ ಟೂ ಎ ಮೀಸಲಾತಿ ಹಕ್ಕೊತ್ತಾಯವನ್ನು ಮಂಡನೆ ಮಾಡ್ತಾ ನಮ್ಮ ಸಮಾಜದವರು ಹೋದಾಗ ಏನು ಪೊಲೀಸಿಂದ ಲಾಠಿ ಚಾರ್ಜ್ ಆಗಿದೆ. ಆ ಲಾಠಿ ಚಾರ್ಜ್ ಆಗಿದ್ದು ನಮ್ಮ ಸಮಾಜಕ್ಕೆ ಏನು ಅನ್ಯಾಯ ಆಗೈತೆ, ಆ ಅನ್ಯಾಯಕ್ಕೆ ನಾವು ಬಿಡುವುದಿಲ್ಲ. ಇವತ್ತು ನಮ್ಮ ಸರ್ಕಾರದಲ್ಲಿ ಎಂ ಬಿ ಪಾಟೀಲ್ ಸಾಹೇಬ್ರು ಇರ್ಬೋದು, ಶಿವಾನಂದ ಪಾಟೀಲ್ ಇರ್ಬೋದು, ಲಕ್ಷ್ಮೀ ಹೆಬ್ಬಾಳ್ಕರ್ ಇರ್ಬೋದು, ವಿಜಯಾನಂದ ಕಾಶಪ್ಪನವರು ಇರ್ಬೋದು, ಇವೆಲ್ಲ ಸೇರಿ ಮುಖ್ಯಮಂತ್ರಿಯವರ ಹತ್ರ ಕೂತ್ಕೊಂಡು ಮಾತಾಡಿ ನಮ್ಮ ಸಮಾಜದ ಮೃತ್ಯುಂಜಯ ಸ್ವಾಮಿಯವರ ನೇತೃತ್ವದಲ್ಲಿ ಏನು ಪ್ರತಿಭಟನೆ ನಡೀತೋ ಈ ಲಾಠಿ ಚಾರ್ಜ್ ಆಗಿನ ಕ್ಷಮೆಯನ್ನು ಯಾಚಿಸಿ ನಮ್ಮ ಸಮಾಜಕ್ಕೆ ಅನ್ಯಾಯ ಆಗಲು ಬಿಡಬಾರ್ದು ಅಂತ ಹೇಳಿ ಈ ತಹಸೀಲ್ದಾರ್ ಮೂಲಕ ನಾವು ಮನವಿಯನ್ನು ಕೊಡಲು ಇವತ್ತು ಬಂದಿದ್ದೇವೆ ಅಂತ ಹೇಳಿ ನಮ್ಮ ಮಾತು ಹೇಳಿ ಮುಗಿಸ್ತೇನೆ. ಜೈ ಹಿಂದ್,
ಒಂದು ಅಭಿವೃದ್ಧಿಗಾಗಿ ಶ್ರಮಿಸಿದಂತ ಶ್ರೀ ಮೃತ್ಯುಂಜಯ ಸ್ವಾಮೀಜಿಯವರ ಪರವಾಗಿ ಅಲ್ಲಿ ಏನು ನಡೀತೋ ಅಧಿವೇಶನದ ಹೊರಗಡೆ ಲಾಠಿ ಚಾರ್ಜ್ ಮಾಡಿದಂತ ಈ ಸರ್ಕಾರದ ದಬ್ಬಾಳಿಕೆಯನ್ನು ವಿರೋಧಿಸಿ ಇವತ್ತು ನಾವು ಮೆಮೊರಂಡಮ್ ತಹಸೀಲ್ದಾರ್ ಅವರಿಗೆ ಕೊಟ್ಟಿದ್ದೇವೆ. ಈಗ ಅವರು ನಮಗೆ ಟೂ ಎ ಮೀಸಲಾತಿ ಕೊಡದಿದ್ರೆ ನಮ್ಮ ಪಂಚಮಸಾಲಿ ವೀರಶೈವ ಎಲ್ಲ ಸಚಿವರು, ಶಾಸಕರು ಅವರಿಗೆ ಮನವರಿಕೆ ಮಾಡಿಕೊಟ್ಟು ಅವ್ರು ಕೊಡಬೇಕಾದ್ರೆ ರಾಜೀನಾಮೆ ಕೊಡಬೇಕಂತ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳುತ್ತೇನೆ. ಜೈ ಪಂಚಮಸಾಲಿ.